ಎಲ್ಲರಿಗೂ ಗಾಂಧಿ ಜಯಂತಿಯ ಹಾರ್ದಿಕ ಶುಭಾಶಯಗಳು. ಇವತ್ತು ನಾನು ಓದಿರುವಂತಹ ಒಂದು ಬುಕ್, ನನಗಿಷ್ಟವಾಗಿರುವಂತಹ ಒಂದು ಪುಸ್ತಕ, ಗಾಂಧೀಜಿಯವರ ಆತ್ಮಕಥೆ ನನ್ನ ಸತ್ಯ ಶೋಧನೆಯ ಕಥೆ ಅಂತ ಹೇಳ್ಬಿಟ್ಟು, ಇಂಗ್ಲಿಷ್ ನಲ್ಲಿ The Story of My Experiment with Truth ಅಂತ. ಇದರಲ್ಲಿ ಮಹಾತ್ಮ ಗಾಂಧೀಜಿಯವರ ಹುಟ್ಟಿನಿಂದ ಅವರ ಮರಣ ಹೊಂದುವರೆಗೂ ಅವರು ಮಾಡಿರುವಂತಹ ಕೆಲಸಗಳಾಗಿರ್ಬೋದು, ಅವರ ಒಂದು ಜನನ ಯಾವ ರೀತಿಯಾಗಿರ್ತೈತಿ, ಅವರು ಮದುವೆ ಆಗುವಂತದ್ದು, ಇಂಗ್ಲೆಂಡಿಗೆ ಹೋಗುವಂತದ್ದು, ಅವರು ರಾಜಕೀಯದಲ್ಲಿ ತೊಡ್ಕೊಂಡಿರುವಂತದ್ದು, ಹಾಗೆ ಸತ್ಯಾಗ್ರಹವನ್ನ ಮಾಡಿರುವುದು, ಸ್ವತಂತ್ರ ತರುವಲ್ಲಿ ಅವರ ಒಂದು ಪಾತ್ರಗಳಾಗಿರ್ಬೋದು, ಕ್ವಿಟ್ ಇಂಡಿಯಾ ಚಳುವಳಿ, ದಂಡಿ ಸತ್ಯಾಗ್ರಹ, ಇನ್ನಿತರ ಎಲ್ಲ ಚಟುವಟಿಕೆಗಳನ್ನ, ಹಾಗೆ ಪ್ರತಿಯೊಂದು ಮಹತ್ವಪೂರ್ಣವಾದಂತಹ ಘಟನೆಗಳನ್ನ ತುಂಬಾ ಚೆನ್ನಾಗಿ ವಿಶ್ಲೇಷಣೆಯನ್ನ ಮಾಡಿದ್ದಾರೆ. ಇದನ್ನೆಲ್ಲವನ್ನ ಓದಿದಾಗ ನಾವು ಗಾಂಧೀಜಿಯವರನ್ನ ಹತ್ತಿರದಿಂದ ನೋಡಿದ್ದೇವೆ ಎನ್ನುವಂತಹ ಭಾವನೆ ಆಗ್ತೈತಿ. ಸೊ ಯಾವುದೇ ಒಂದು ಆತ್ಮಕಥೆಗಳನ್ನ ಓದಿದಾಗ ಅವರ ಆಲೋಚನೆಗಳು ನಮ್ಗೆ ಗೊತ್ತಾಗ್ತಾ ಹೋಗ್ತವೆ. ಪ್ರತಿಯೊಂದು ಇನ್ಸಿಡೆಂಟ್ ಆಗಿರ್ಬೋದು, ಅದು ನೆಗೆಟಿವ್ ಆಗಿರ್ಬೋದು ಅಥವಾ ಪಾಸಿಟಿವ್ ಆಗಿರ್ಬೋದು, ಯಾವುದೇ ಮುಚ್ಚುಮರೆ ಇಲ್ಲದೆ ಸತ್ಯದೊಂದಿಗೆ ಬರೆದಂತಹ ಒಂದು ಬುಕ್ ಇವರ ಮಹಾತ್ಮ ಗಾಂಧೀಜಿಯವರ ಆತ್ಮಕಥೆಯಾಗಿರುತ್ತೆ. ಗಾಂಧೀಜಿಯವರ ಬಗ್ಗೆ ತಿಳಿದುಕೊಳ್ಬೇಕು ಅಂತಂದ್ರೆ ಈ ಒಂದು ಪುಸ್ತಕ ಓದಿದ್ರೆ ಅವರ ಒಂದು ಪೂರ್ಣ ಪರಿಚಯ ಆಗುತ್ತೆ. ಹಾಗೆ ಅವರ ವಿಚಾರ, ಆಲೋಚನೆಗಳು, ಸತ್ಯ ಅಹಿಂಸೆಗೆ ಕೊಟ್ಟಂತಹ ಒಂದು ಸಮಯ ಆಗಿರ್ಬೋದು, ಆ ಒಂದು ನಿಟ್ಟಿನಲ್ಲಿ ನಡೆದುಕೊಂಡು ಬಂದಂತಹ ಒಂದು ದಾರಿ ಆಗಿರ್ಬೋದು, ಪ್ರತಿಯೊಂದು ಗೊತ್ತಾಗ್ತಾ ಹೋಗುತ್ತೆ. ಸಮಯ ಸಿಕ್ಕಾಗ ಗಾಂಧೀಜಿಯವರ ಬುಕ್ ಅನ್ನ ಓದೋದು ಮಾತ್ರ ಮರೆಯಬೇಡಿ.